ಆ ಹುಡುಗಿಗೆ ಅನ್ಯಾಯ ಆಗಿರೋದು ಸತ್ಯ. ಆಮೇಲೆ ಭಾಳ ಒತ್ತಡ ಮಾಡಿ ಆ ಹುಡುಗಿಗೆ ಮಾನಸಿಕವಾಗಿ ಕುಗ್ಗುವಂಥ ನಿಟ್ಟಿನಲ್ಲಿ ಭಾಳಷ್ಟು ಪ್ರಯತ್ನಗಳಾಗಿರೋದು ಕೂಡ ಸತ್ಯ. ಒಂದಷ್ಟು ಜನ ಬಂದು ಸಹಾಯ ಮಾಡ್ತೀನಿ ಅಂತ ಬಂದು ಮತ್ತು ಆಕೆಗೇನೇ ಬೇರೆ ರೀತಿಯಲ್ಲಿ ದಿನ ನಾನು ಆ ಹುಡುಗಿ ಜೊತೆ ಮತ್ತು ಅವ್ರ ತಾಯಿ ಜೊತೆ ಅವ್ರ ತಂದೆ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿ ಇರ್ತೇನೆ. ಪೊಲೀಸು ಪ್ರೊಟೆಕ್ಷನ್ ಕೊಟ್ಟ ನಂತರ KCC ಕ್ಯಾಮ್ರಾಗಳೆಲ್ಲ ಹಾಕಿದ ನಂತರ ಈಗ ಅಲ್ಲಿ ರಾತ್ರಿ ಹೊತ್ತು ಬರೋರು ಸ್ವಲ್ಪ ಬಂದಿಲ್ಲ, ಯಾರು ಬಂದಿಲ್ಲ, ಬೇಡ ಆಗಿದೆ. ಅವ್ರಿಗೆ ಸ್ವಲ್ಪ ಈಗ ಧೈರ್ಯ ಇದೆ. ಆದರೆ ಎಲ್ಲರೂ ಕೂಡ ಕೋರ್ಟಲ್ಲೂ ಕೂಡ ಅವರ ಲಾಯರ್ ಮುಖಾಂತರ ಹೇಳಿರೋದು DNA ಆಗಬೇಕು. ಮಗುವಿನ ಹುಟ್ಟಿಗೆ ಕಾರಣ ಬರುವಂಥ ಆರೋಪಗಳು ಬಂದರೆ ಅದು ತುಂಬ ಮನಸ್ಸಿಗೆ ನಾಟುವಂಥ. ಒಬ್ಬ ಅಪ್ಪ ನಾನು ಆ ಮಗುಗೆ ಅಪ್ಪ ಅಲ್ಲ ಅಂತ ಅಪ್ಪ ಅನ್ಸ್ಕೋಬೇಕಾಗಿರುವಂಥ ವ್ಯಕ್ತಿ ಹೇಳಿದಾಗ ಅವನಿಗೂ ಸಂವಿಧಾನದ ಪ್ರಕಾರ ಪೂರ್ಣ ಪ್ರಮಾಣದ ಅವರ ಅಭಿಪ್ರಾಯನೂ ಕೂಡ ಕೋರ್ಟ್ ತಗೊಳ್ತದೆ.
ಎಸ್ ವೀಕ್ಷಕರೇ ನಮಸ್ಕಾರ, ನಾನು ಪ್ರಶಾಂತ್. ಪಬ್ಲಿಕ್ ಇಂಪ್ಯಾಕ್ಟ್ನಲ್ಲಿ ಒಂದು ಸುದ್ದಿಯನ್ನು ನಿರಂತರವಾಗಿ ನಾವು ಪ್ರಸಾರ ಮಾಡ್ತಾಯಿತ್ತು. ಕಳೆದ ವಾರದಲ್ಲೂ ಕೂಡ ಏನಾಯಿತು ಅನ್ನೋಂಥ ಅಪ್ಡೇಟನ್ನ ಕೊಟ್ಟು, ಅದು ಬೇರೆ ಯಾವುದೂ ಕೂಡ ಅಲ್ಲ ಸುದ್ದಿ, ಪುತ್ತೂರಿನ ಶ್ರೀಕೃಷ್ಣ ಮತ್ತು ಪೂಜಾ ಅನ್ನುವಂತಹ ಯುವಕ ಯುವತಿಯ ಸ್ಟೋರಿ. ಅವರಲ್ಲಿ ನಿಮಗೆ ಗೊತ್ತಿದೆ, ಮೊದಲು ಲವ್ ಆಯಿತು, ಲವ್ ಆದ ನಂತರ ಯಾವ ಯಾವ ಡೆವಲಪ್ಮೆಂಟ್ಸ್ಗಳು ಆಯಿತು ಅನ್ನುವಂಥದ್ದು. ಆ ಲವ್ ಆದ ಬಳಿಕ ಆತ ತುಂಬ ಕ್ಲೋಸ್ ಆದರು. ಆಕೆಗೆ ಮಗುವನ್ನು ಕೂಡ ಏನೊಂದು ಪೂಜಾ ಅನ್ನೋಂಥ ಯುವತಿಗೆ ಶ್ರೀಕೃಷ್ಣ ಅನ್ನುವಂಥ ಯುವಕ ಏನಿದ್ದ ಮಗುವನ್ನು ಕೂಡ ಕೊಟ್ಟ, ಗರ್ಭಿಣಿಯನ್ನು ಮಾಡಿ ಕೊನೆಗೆ ಮದುವೆಗೆ ತಾನು ಒಲ್ಲೆ ಅನ್ನುವಂಥ ಹಠವನ್ನು ಹಿಡಿದಿರುವಂಥದ್ದು. ಸದ್ಯ ಆತ ಜೈಲು ಪಾಲಾಗಿದ್ದಾನೆ. ಈತ ಯುವತಿ ಏನಿದ್ದಾಳೆ ಹೋರಾಟವನ್ನು ಮುಂದುವರಿಸಿದ್ದಾಳೆ. ಯಾಕಂತ ಹೇಳಿದರೆ ತಾನು ಆತನನ್ನು ಮನಸಾರೆ ಒಪ್ಪಿದ್ದೇನೆ, ಪ್ರೀತಿ ಮಾಡಿದ್ದೇನೆ, ಹಾಗಾಗಿ ಮದುವೆ ಆದರೆ ಆತನನ್ನೇ ಆಗಬೇಕು. ಅದರ ಜೊತೆಗೆ ಈಗ ನಮ್ಮ ಪ್ರೀತಿಗೆ ಸಾಕ್ಷಿಯಾಗಿ ಮಗು ಕೂಡ ಇರುವಂಥದ್ದು. ಹಾಗಾಗಿ ಮಗುಗೂ ಕೂಡ ನ್ಯಾಯ ಸಿಗಬೇಕು, ಆತನಿಗೂ ಸಮಾಜದಲ್ಲಿ ಮುಂದಿನ ಭವಿಷ್ಯದಲ್ಲಿ ತಂದೆ ಯಾರು ಅಂತ ಕೇಳಿದರೆ ನಾನು ಗಟ್ಟಿಯಾಗಿ ಶ್ರೀಕೃಷ್ಣನೇ ಈ ಮಗುವಿನ ತಂದೆ ಅಂತೇಳಿ ಸಮಾಜದಲ್ಲಿ ಹೇಳುವಂಗೆ ಇರಬೇಕು ಅನ್ನೋ ರೀತಿಯಲ್ಲಿ ಒಂದಷ್ಟು ಬೆಳವಣಿಗೆಗಳೆಲ್ಲ ಆಗ್ತಾಯಿದೆ. ತಾವೆಲ್ಲರೂ ಕೂಡ ನೋಡಿದ್ದೀರಿ. ಇದಕ್ಕೆ ಪೂರಕವಾಗಿ ಆ ಬಡ ಕುಟುಂಬದ ಹುಡುಗಿ ಏನಿದ್ದಾಳೆ ಆಕೆಯ ಜೊತೆ ತಾನಿರ್ತೇನೆ ಅಂತ ಹೇಳ್ಕೊಂಡು ನಿಮಗೆ ಗೊತ್ತಿದೆ, KP ನಂಜುಂಡಿಯವರು ಕಳೆದ ಒಂದು ತಿಂಗಳಿಂದ ಅಂದ್ಕೊಳ್ತೀನಿ ಪ್ರತಿ ಒಂದು ಹೋರಾಟದಲ್ಲೂ ಕೂಡ ಆ ಕುಟುಂಬಕ್ಕೆ ನ್ಯಾಯ ಸಿಗಬೇಕು, ಆ ಮಗುವಿಗೆ ಒಂದು ಒಳ್ಳೆ ರೀತಿಯಾಗಿ ಮುಂದಿನ ಭವಿಷ್ಯ ಇರಬೇಕು ಅನ್ನೋ ನಿಟ್ಟಿನಲ್ಲಿ ಹೆಜ್ಜೆಯನ್ನು ಹಾಕಿದ್ದಾರೆ. ನಿಮಗೆ ಈ ಎಲ್ಲ ಡೆವಲಪ್ಮೆಂಟ್ಗಳನ್ನು ನೀವು ಪಬ್ಲಿಕ್ ಇಂಪ್ಯಾಕ್ಟ್ನಲ್ಲಿ ನಿರಂತರವಾಗಿ ನಾವು ಇದಕ್ಕೆ ಸಂಬಂಧಪಟ್ಟಂಗೆ ವರದಿಗಳನ್ನು ಕೊಡ್ತಾಯಿದ್ದು. ಸೊ ಒಂದಷ್ಟು ಕಾಲ್ಸ್ಗಳು ಕೂಡ ನನಗೆ ಪದೇ ಪದೇ ಬರ್ತಾ ಇದ್ದಾವೆ, ಆ ಬಳಿಕ ಏನಾಯಿತು ಈಗ ಅನ್ನುವಂಥದ್ದು. ಹಾಗಾಗಿ ಇದು ಈ ವಿಚಾರವಾಗಿ ಈ ಒಂದು ಮುಂಚೂಣಿಯಲ್ಲಿ ಇಟ್ಕೊಂಡು ಈ ಒಂದು ವಿಚಾರದಲ್ಲಿ ಆ ಕುಟುಂಬಕ್ಕೆ ನ್ಯಾಯವನ್ನು ಕೊಡಿಸ್ಲೇಬೇಕು ಅಂತ ನಿಂತಿರುವಂತಹ KP ನಂಜುಂಡಿಯವರ ಬಳಿಯೇ, ಯಾಕೆಂತ ಹೇಳಿದರೆ ನನಗಿಂತವಾಗಿ ಹೆಚ್ಚಿನ ಮಾಹಿತಿ ಅವರಲ್ಲಿ ಸಹಜವಾಗಿ ಇರುತ್ತೆ. ಹಾಗಾಗಿ ಅವ್ರನ್ನ ಹುಡ್ಕೊಂಡು ನಾನು ಇವತ್ತು ಚಿಕ್ಕಮಗಳೂರಿನಿಂದ ಬೆಂಗಳೂರಿಗೆ ಬಂದಿದ್ದೀನಿ. KP Nanjundi ಅವರು ಏನಿದ್ದಾರೆ ನನ್ನ ಜೊತೆ ಇದ್ದಾರೆ, ಮಾತಾಡಿಸ್ತೇನೆ ಬನ್ನಿ. ಸರ್ ನಮಸ್ತೆ. ಹೇಳಿದೆ ಒಂದಷ್ಟು ವಿಚಾರಗಳು, ಯಾಕಂತ ಹೇಳಿದರೆ ಈ ಒಂದು ಪ್ರಕರಣವನ್ನು ನಾವು ಕಂಪ್ಲೀಟಾಗಿ ಫಾಲೋ ಅಪ್ ಮಾಡ್ತಾಯಿದ್ದು, ಒಂದಷ್ಟು ಕಾಲ್ಸ್ಗಳು ಕೂಡ ನನಗೆ ಕಂಟಿನ್ಯೂಸ್ ಆಗಿ ಬರ್ತಾಯಿದ್ದು. ಸರ್, ಇದ್ರ ಬಗ್ಗೆ ಇನ್ನೊಂದಷ್ಟು ಬೆಳಕನ್ನು ಚೆಲ್ಲಿ, ಈ ರೀತಿಯಾದಂಥ ಅನ್ಯಾಯ ಬೇರೆ ಯಾವ ಹೆಣ್ಮಕ್ಳಿಗೂ ಆಗಬಾರ್ದು. ಅದ್ರ ಜೊತೆಗೆ KP Nanjundi ಅವರು ಏನು ನಿಂತ್ಕೊಂಡಿದ್ದಾರೆ ನಿಜಕ್ಕೂ ಕೂಡ ಸ್ವಾಗತಾರ್ಹ ಒಂದು. ಯಾಕಂತ ಹೇಳಿದರೆ ನೀವು ಇರೋದಂಥದ್ದು ಇಲ್ಲಿ, ಆ ಹುಡುಗಿ ಇರುವಂಥದ್ದು ಪುತ್ತೂರಿನಲ್ಲಿ, ಎಲ್ಲಿಂದ ಎಲ್ಲಿಗೋ. ಯಾಕಂತ ಹೇಳಿದರೆ ಇಲ್ಲ ಅವ್ರಿಗೆ ನಿಮಗೆ ಗೊತ್ತಿದೆ, ಸಾಧಾರಣವಾಗಿ ನೀವು ತುಂಬ ವರ್ಷಗಳಿಂದ ಬಿಸ್ನೆಸ್ಗಳಲ್ಲಿ ತೋರಿಸ್ಕೊಂಡಿದ್ದೀರಿ. ಇಂಥ ಒಂದು ಬಿಜಿ ಶೆಡ್ಯೂಲಲ್ಲೂ ಕೂಡ ಅಲ್ಲಿ ಬಂದು ಆ ಹುಡುಗಿಗೆ ನ್ಯಾಯ ಕೊಡಿಸ್ಬೇಕು ಅಂತಿದ್ದಾರಲ್ಲ, ಅವರಿಂದನೂ ಕೂಡ ನಮಗೆ ಮಾಹಿತಿ ಬೇಕು. ಖಂಡಿತವಾಗಿಯೂ ಅವರು ಯಾವುದೇ ಕ್ಷಣ ಆದರೂ ಕೂಡ ಬಿಟ್ಟು ಹೋಗಬಾರ್ದು ಅಂತ ಹೇಳಿ ಅಂದರೆ ನಾನು ಹೇಳಿದೆ, ಅವ್ರು ಬಿಟ್ಟು ಹೋಗುವಂಥ ವ್ಯಕ್ತಿತ್ವ ಅಲ್ಲ, ಹಾಗಾಗಿ ನಿಂತ್ಕೊಂಡಿರುವಂಥದ್ದು ಅನ್ನುವಂಥದ್ದು. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಬೆಳವಣಿಗೆಗಳು ಏನಾಗಿದೆ ಅನ್ನುವಂಥದ್ದು ಜನರಲ್ಲಿ ಒಂದಷ್ಟು ಆಸಕ್ತಿ ಇದೆ. ಯಾಕೆಂತ ಹೇಳಿದರೆ ಇಲ್ಲಿ ಒಂದು ಯುವತಿಗೆ ಅನ್ಯಾಯ ಆಗಿದೆ ಅನ್ನುವಂಥ ದೃಷ್ಟಿಯಿಂದ, ಇದು ಯಾವುದೋ ಬೇರೆ ನಿಮಗೆ ಗೊತ್ತಿದೆ, ಅದು ಮನರಂಜನೆ ವಿಚಾರ ಅಲ್ಲ, ಇದೊಂದು ರೀತಿಯಾದಂಥ ಗಂಭೀರವಾದಂಥ ವಿಚಾರ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಸರ್, ಹೋದ ವಾರ DNA test ಕೂಡ ಆಯಿತು ಅನ್ನೋಂಥದ್ದು ಕೇಳ್ಪಟ್ಟು, ಏನೇನು ಆಯಿತು ಅನ್ನುವಂಥದ್ದು ಸರ್?
ಪಾಪ ನೀವು ಇದಕ್ಕೋಸ್ಕರ ಅಲ್ಲಿಂದ ಬಂದಿದ್ದೀರಾ, ನಿಮ್ಮ ಕಾಳಜಿಗೆ ನಿಜವಾಗ್ಲೂ ಮೆಚ್ಚಬೇಕು.
Yes sir.
ಈಗ ಎಲ್ರಿಗೂ ಇರೋ ಕುತೂಹಲನೇ ಇದು. ಆ ಹುಡುಗಿಗೆ ಅನ್ಯಾಯ ಆಗಿರೋದಂತೂ ಸತ್ಯ.
Yes sir.
ಆಮೇಲೆ ಭಾಳ ಒತ್ತಡ ಮಾಡಿ ಆ ಹುಡುಗಿಗೆ ಮಾನಸಿಕವಾಗಿ ಕುಗ್ಗುವಂಥ ನಿಟ್ಟಿನಲ್ಲಿ ಭಾಳಷ್ಟು ಪ್ರಯತ್ನಗಳಾಗಿರೋದು ಕೂಡ ಸತ್ಯ. ಒಂದಷ್ಟು ಜನ ಬಂದು ಸಹಾಯ ಮಾಡ್ತೀನಿ ಅಂತ ಬಂದು ಮತ್ತು ಆಕೆಗೇನೇ ಬೇರೆ ರೀತಿಯಲ್ಲಿ ತಪ್ಪು ದಾರಿಗೆ ತಗೊಂಡೋಗಿದ್ದು ಕೂಡ ಸತ್ಯ.
Yes
ಇದೆಲ್ಲವೂ ನಡೆದೋಗಿದೆ, ಇದೆಲ್ಲ ಆಗೋಗಿದೆ. ಮತ್ತು ನಾನು ಬಂದೆ, ಅದೇನು ನಮ್ಮ ಇದು ಒಂದು ಹೆಣ್ಣಿಗೆ ಈ ಥರ ಆದಾಗ ಅದು ಸಮಾಜದ ಮುಖಂಡನಾಗಿ ನಮ್ಮ ಸಮಾಜದ ಹೆಣ್ಣು ಮಗಳಿಗಾದಾಗ ಎಲ್ಲದಕ್ಕಿಂತ ಮಾನವೀಯತೆಯಿಂದ ನೋಡಬೇಕು ಈ ಸಬ್ಜೆಕ್ಟ್ನ.
yes
ಅದಕ್ಕೋಸ್ಕರನೇ ಎಲ್ಲ ರೀತಿಯಲ್ಲೂ ಕೂಡ ನಾವು ವ್ಯವಸ್ಥಿತವಾಗಿ ಇದನ್ನು ಇಟ್ಕೊಂಡು ಮುಂದುವರಿತಾ ಇದ್ದೇವೆ. ದಿನ ನಾನು ಆ ಹುಡುಗಿ ಜೊತೆ ಮತ್ತು ಅವ್ರ ತಾಯಿ ಜೊತೆ ಅವ್ರ ತಂದೆ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿ ಇರ್ತೇನೆ. ಯಾಕಂದರೆ ಅವ್ರಿಗೆ ಇದು 2 ದಿನದ ಹೋರಾಟ ಅನ್ನಿಸ್ಬಾರ್ದು.
yes
ಏನಾದರೂ ದಿನ ಮಾಡ್ತಾ ಇರ್ತಾಯಿದ್ರೆ ಅವ್ರಿಗೊಂದು ಸ್ಫೂರ್ತಿ ಬರ್ತದೆ, ಓ ನಮ್ಮ ಹಿಂದೆ ಇದ್ದಾರೆ, ಬಿಟ್ಟಿಲ್ಲ ಅಂತ.
yes. ಕೈ ಬಿಟ್ಟಿಲ್ಲ, ಬಿಡಲ್ಲ.
ಅದು ಅದು ಅವ್ರ ಮನ್ಸಿಗೆ ಬಂದರೆ ಲವಲವಿಕೆಯಿಂದ ಇರ್ತಾರೆ, ಮರೀತಾರೆ, ಆ ನೋವನ್ನೆಲ್ಲ ನುಂಗ್ಕೊಂಡಿರ್ತಾರೆ.
Yes sir. ಎಸ್.
ಅದಕ್ಕೋಸ್ಕರ ಪ್ರತಿನಿತ್ಯ ನಾನು ವಾಕಿಂಗ್ ಹೋಗುವಾಗ ಅವ್ರ ಹತ್ರನೇ ಮಾತಾಡೋದು. ಬೆಳಗ್ಗೆ 7 ಗಂಟೆಗೆ ಶುರು ಮಾಡೋದು ಪ್ರತಿ.
ಪ್ರತಿದಿನದ ಅಪ್ಡೇಟ್ಗಳನ್ನ ತಗೊಳ್ತಿದ್ದೀರಿ.
ಹೌದು ಹೌದು, ತಗೊಂಡು ಬೆಳಗ್ಗೆ, ರಾತ್ರಿ, ಮಧ್ಯಾಹ್ನ, ಸಂಜೆ, ರಾತ್ರಿ ಏನಾಯಿತು. ಯಾಕಂದರೆ ನಾವು ಪೊಲೀಸು ಪ್ರೊಟೆಕ್ಷನ್ ಕೊಟ್ಟ ನಂತರ, KCC ಕ್ಯಾಮ್ರಾಗಳೆಲ್ಲ ಹಾಕಿದ ನಂತರ ಈಗ ಅಲ್ಲಿ ರಾತ್ರಿ ಹೊತ್ತು ಬರೋರು ಸ್ವಲ್ಪ ಬಂದಿಲ್ಲ, ಯಾರೂ ಬಂದಿಲ್ಲ, ಅವಾಯ್ಡ್ ಆಗಿದೆ.
CCTVಗಳೆಲ್ಲ ಅವೇಡ್ ಆಗಿದೆ.
ಅವ್ರಿಗೆ ಸ್ವಲ್ಪ ಈಗ ಧೈರ್ಯ ಇದೆ.
ಮಾಧ್ಯಮಗಳಲ್ಲಿ ಕೂಡ ಪ್ರಚಾರ ಆಗಿದೆ.
ಹೌದೌದು. ಅಲ್ಲ, ಇದಕ್ಕೆ ಪಾಪ ಇವತ್ತು ಏನಾದರೂ ಆ ಹುಡುಗಿ ವಿಚಾರದಲ್ಲಿ ಜನ ಎಚ್ಚೆತ್ಕೊಂಡಿದ್ದಾರೆ, ನಾನು ಎಚ್ಚೆತ್ಕೊಂಡಿದ್ದೀನಿ ಅಂದರೆ ಅದಕ್ಕೆ ಮಾಧ್ಯಮನೇ ಕಾರಣ, ಅದರಲ್ಲಿ ಎರಡು ಮಾತಿಲ್ಲ.
Yes sir, yes sir,
ಆದರೆ ಈಗೆಲ್ಲ ಬೆಳವಣಿಗೆಗಳ ಮಧ್ಯೆ ಈಗ ಅವ್ರಿಗೆ ಸ್ವಲ್ಪ ನೆಮ್ಮದಿ ಇದೆ. ನಮ್ಮ ಹಿಂದೆ ಒಂದು ಸಮಾಜ ಇದೆ, ಒಳ್ಳೆ ಜನರಿದ್ದಾರೆ, ಎಲ್ಲ ಸಂಘ ಸಂಸ್ಥೆಯವರಿದ್ದಾರೆ, ಅವ್ರಿಗಿಬ್ಬರಿಗೂ ಒಳ್ಳೇದಾಗಬೇಕು ಅನ್ನೋ ತೀರ್ಮಾನ ತಗೊಂಡಿದ್ದಾರೆ ಅಂತ ಈಗ ಅವ್ರಿಗೂ ಬಂದಿದೆ.
yes sir.
ಆದರೂ ಕಾನೂನಾತ್ಮಕವಾಗಿ ಹೋರಾಟ ಮಾಡಲೇಬೇಕಾಗ್ತದೆ. ಆಮೇಲೆ ಆ ಹುಡುಗನ ಮತ್ತು ಹುಡುಗನ ತಂದೆ ಮತ್ತು ಆ ಒಂದು ಬೆಟಾಲಿಯನ್ ಏನಿದೆ, ಆ ಗುಂಪೇನಿದೆ, ಅವ್ರಿಗೆಲ್ಲನೂ ಕೂಡ ಆ ಹುಡುಗಿ ಮೇಲೆ ವಿಶ್ವಾಸ ಇದೆಯೋ ಒಳಗಡೆ ಗೊತ್ತಿಲ್ಲ ನನಗೆ. ಆದರೆ ಎಲ್ಲರೂ ಕೂಡ ಕೋರ್ಟಲ್ಲೂ ಕೂಡ ಅವರ ಲಾಯರ್ ಮುಖಾಂತರ ಅವಳು ಹೇಳಿರೋದು DNA ಆಗಬೇಕು ಅಂತ.
ಹ್ಞೂ ಹ್ಞೂ
ಈಗ ಒಂದು ಹೆಣ್ಣು ಮೇಲೆ ಸಂಶಯ ಅಂತ ಬಂದ ನಂತರ ಅದು ಯಾವತ್ತಿಗೂ ಕೂಡ ಪರಿಹಾರ ಆಗಬೇಕು, ಪೂರ್ಣ ಆಗಬೇಕು.
ಎಸ್, ಅದು ಮನಸ್ಸಲ್ಲಿ ಉಳ್ಕೊಬಿಟ್ರೆ ಆಗಲ್ಲ.
ಆಗೋಲ್ಲ. ಸೀತಾದೇವಿಗೂ ಕೂಡ ಒಬ್ಬ ಯಾರೋ ಹೇಳಿದ್ರು ಅಂದ್ಬಿಟ್ಟು ಅಗ್ನಿ ಪರೀಕ್ಷೆಗೊಳಪಡಿಸ್ತಾರೆ.
ಎಸ್, ಖಂಡಿತ.
ಸೊ ಯಾವೊಂದು ಆರೋಪ ಇದೆಯಲ್ಲ, ಮಗುವಿನ ಹುಟ್ಟಿಗೆ ಕಾರಣ ಬರುವಂಥ ಆರೋಪಗಳು ಬಂದರೆ ಅದು ತುಂಬ ಮನಸ್ಸಿಗೆ ನಾಟುವಂಥದ್ದು.
ಜೀವನ ಪರ್ಯಂತ ಉಳ್ಕೊಬಿಡುತ್ತೆ, ಪರಿಹಾರ ಆಗಲಿಲ್ಲ ಅಂದರೆ.
ಹೌದೌದು, ಅವ್ರು ಇರಲಿ ಇರಲಿ, ಅವ್ರು ಕೇಳಿರೋದು ತಪ್ಪಿಲ್ಲ, ಅದು ಕಾನೂನಲ್ಲೂ ಕೂಡ ಇದೆ.
ಹಾಂ, ತಪ್ಪಿಲ್ಲ. ಹ್ಞೂ.
ಒಬ್ಬ ಅಪ್ಪ ನಾನು ಆ ಮಗುಗೆ ಅಪ್ಪ ಅಲ್ಲ ಅಂತ ಅಪ್ಪ ಅನ್ನಿಸ್ಕೋಬೇಕಾಗಿರುವಂಥ ವ್ಯಕ್ತಿ ಹೇಳಿದಾಗ ಅವನಿಗೂ ಸಂವಿಧಾನದ ಪ್ರಕಾರ ಪೂರ್ಣ ಪ್ರಮಾಣದ ಅವರ ಅಭಿಪ್ರಾಯನೂ ಕೂಡ ಕೋರ್ಟ್ ತಗೊಳ್ತದೆ.
Yes sir,
ನಾನು ಹೇಳಲಿ, ಅವ್ರು ಹೇಳಲಿ, ಯಾರು ಹೇಳದೇ ಇದ್ದರೂ ಈ ಕೇಸಿಗೆ ಸಂಬಂಧಪಟ್ಟಂಗೆ DNAನ ಕಾನೂನುಬದ್ಧವಾಗಿ ಕೋರ್ಟ್ ಮಾಡಿಸ್ತಾ ಇತ್ತು.
yes sir.
ಅದೇ ಕಳೆದ ವಾರ DNA ಆಯಿತು.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ sanatani.com ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು 8147287998 ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ sanatani.com ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೇನೆ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.